ಧರ್ಮ. ಸಿನಿಮಾ ನಟಿಯರ ಕಾರುಗಳನ್ನು ಅಣಕಿಸುವಂತಹ ಆಸ್ಟಿನ್ ಕಾರು, ಬೆನ್ನಿಗೆ ಬುಡಕ್ಕೆ ಸ್ಪ್ರಿಂಗ್ ಕುಷನ್ನು, ಮೇಲೆ ವೆಲ್ವೆಟ್ ಗಾದಿ. ಗುಡಿಯ ಮುಂದೆ ಕಾರು ನಿಂತಿತು. ಜಯ ವಿಜಯರಂತೆ ನಿಂತಿದ್ದ ವಕೀಲ ಮಧ್ವೇಶ್ವರಾಯರು, ಡಾಕ್ಟರ್ ರಂಗಾಚಾರ್ಯರು ಮಹಾದ್ವಾರದಿಂದ ಓಡಿಬಂದು ಕಾರಿನ ಬಾಗಿಲು ತೆರೆದು ಕೈಜೋಡಿಸಿ ನಿಂತರು. ಸ್ವಾಮಿಗಳವರಿಗೆ ಸ್ವಾಗತ. ತ್ಯಾಗಮೂರ್ತಿ ಕೇಳುವುದೇನು? ಬಾಣಂತಿಯ ಬಣ್ಣ, ದುಂಡಾದ ಕಾಯ, ಕಾವಿ ಬಣ್ಣದ ಪಟ್ಟಿ ರೇಷ್ಮೆ ಉಡುಗೆ, ಚಿನ್ನದ ತಲೆಯುಳ್ಳ ಬೆಳ್ಳಿಯ ದಂಧಕಾಷ್ಟ ಕೈಯಲ್ಲಿ, ಛತ್ರ ಚಾಮರಾದಿಗಳಿಂದ ಕರೆತಂದಾಯಿತು. ಹೇಳಿ ಎಂಬ ಸಿಂಹಗರ್ಜನೆಯಾದ ಕೂಡಲೇ ಸಭೆಯೇ ಚೇತರಿಸಿಕೊಂಡು ಎದ್ದಿತು. ಶ್ಲೋಕವೊಂದನ್ನು ಹೇಳಿ ಇವತ್ತಿನ ವಿಷಯ ಮನುಷ್ಯ ಧರ್ಮ ಎಂದು ಹೇಳಿ ಆಜ್ಞೆ ಕೊಡಿಸಿದರು. ಮನುಷ್ಯ ಧರ್ಮ ಪಾಲಿಸುತ್ತಿರುವುದೇ ಸರ್ವ ವ್ಯಕ್ತಿಗಳ ಕರ್ತವ್ಯ ಎಂದು ಮುಕ್ತಕಂಠದಿಂದ ಕೂಗಿ ಹೇಳಿ ಯತಿರಾಜರು ಉಪನ್ಯಾಸವನ್ನು ಆರಂಭಿಸಿದರು. ಭಗವಂತನಿಂದ ನಿರ್ಮಿತವಾದ ಸರ್ವ ಪ್ರಾಣಿಗಳಲ್ಲಿಯೂ ಭೂತದಯಾ ಪಶ್ಚಾತ್ತಾಪವನ್ನೇ ಇಟ್ಟು ಧರ್ಮ ಅನ್ನುವಂತಹದ್ದನ್ನು ಪರಿಪಾಲನೆ ಮಾಡುವಂತಹದ್ದು ಎಂದು ಹೇಳಿದರು. ಕುಳಿತವರಲ್ಲಿ ಮೂಲೆಯಲ್ಲಿರುವ ಮುದುಕನಿಗೆ ಕಮ್ಮು ಶುರುವಾಗಿ ಬಲಿತು ಹೆಚ್ಚಾಗಿ ಮೋರೆ ಕೆಂಪಾಗಿ ಎಲ್ಲರೂ ಅತ್ತ ಕಡೆಗೆ ನೋಡಿದರು. ತ್ಯಾಗಿಗಳು ಕೋಪಾವೇಶದಿಂದ ತಪ್ತರಾದರು. ಕೆಂಡವನ್ನು ಕಾರುವ ಕಣ್ಣುಗಳಿಂದ ವಕೀಲ್ ಮಧ್ವೇಶರನ್ನು ಒಮ್ಮೆ ನೋಡಿದರು. ಮುದುಕನ ಕೆಮ್ಮು ಮಾತ್ರ ಇನ್ನೂ ಆಂಜನೇಯನ ಬಾಲದಂತೆ ಬೆಳೆಯುತ್ತಲೇ ಇತ್ತು. ಮೂರ್ಖ ಎಂದು ಸಿಡು ಸಿಡಿಲು ಹೊಡೆದಂತೆ ಬಡಿ ಎಂದರು. ಕೆಮ್ಮುವ ಮುದುಕನನ್ನು ಆಗಲೇ ಯಾರೋ ಗುಡಿಯ ಹೊರಗೆ ಹೊತ್ತಿಟ್ಟರು. ಉಪನ್ಯಾಸವು ಸಾಂಗೋಪಾಂಗವಾಗಿ ಸಾಗಿತು. ಗುಡಿಯ ಒಳಬಾಗಿಲಲ್ಲಿ ಆಡುತ್ತಿದ್ದ ಹುಡುಗರು ಒಮ್ಮೆಲೆ ಖಳ್ಳೆಂದು ಗಟ್ಟಿಯಾಗಿ ನಕ್ಕರು. ಬೆನ್ನಿನ ಮೇಲೆ ಮೂಡುವಂತೆ ಪ್ರಸಾದವು ದೊರೆಯಿತು. ಉಪನ್ಯಾಸವು ಸಾಂಗೋಪಾಂಗವಾಗಿ ಜರುಗಿತು. ಉಪನ್ಯಾಸದ ಮೇಲೆ ಉಪನ್ಯಾಸ ಆದ ಮೇಲೆ ವಕೀಲ ಮಧ್ವೇಶ್ವರಾಯರು ಹಸಿದ ತೋಳನಂತೆ ಮನೆಗೆ ಬಂದರು. ಅಡಿಗೆ ಅಣಿಯಾಗಿರಲಿಲ್ಲ. ಏಕೆ ತಡ ಎಂದು ಹೆಂಡತಿಯೊಡನೆ ಯುದ್ಧವನ್ನೇ ಸಾರಿದರು. ಗುಡಿಗೆ ಉಪನ್ಯಾಸಕ್ಕೆ ಬಂದಿದ್ದೆ, ನೀವೇ ಬಾ ಅಂದಿದ್ರಲ್ಲ ಎಂದು ಪ್ರತ್ಯುತ್ತರ ಬಂತು. ಕೋಪ ಒಳತೆಗೆಟ್ಟು ಹೆಂಡತಿಯನ್ನು ಮೇಲಕ್ಕೇಳದಂತೆ ಹೊಡೆದರು. ಪಕ್ ಪಕ್ಕದ ಮನೆಯಿಂದ ಡಾಕ್ಟರ್ ರಂಗಾಚಾರ್ಯ ಹೆಂಡತಿ ಹೇಳುತ್ತಿದ್ದುದು ಕೇಳಿಬಂತು. ಅಡಿಗೆ ಆಗುವವರೆಗೂ ವಕೀಲರು ಡಾಕ್ಟರು ಕಟ್ಟೆಯ ಮೇಲೆ ಕುಳಿತರು. ಮನುಷ್ಯ ಧರ್ಮವನ್ನು ಬಹಳ ಚೆನ್ನಾಗಿ ಹೇಳಿದರು ಸ್ವಾಮಿಗಳವರು ಎಂದು ಮಾತಾಡಿಕೊಂಡರು. ಅಷ್ಟರಲ್ಲಿಯೇ ಕಾರು ಭುರ್ರೆಂದು ಹೋಯಿತು.